ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನಿನ ಸಂಚಿಕೆಯಲ್ಲಿ ಉತ್ತರ ಪ್ರದೇಶದ ಸಂಭಲ್ನ ಜಾಮಾ ಮಸೀದಿಗೆ ಸುಣ್ಣ ಬಣ್ಣ ಬಳಿಲಿಕ್ಕೆ ಕೋರ್ಟಿನ ಅನುಮತಿಯನ್ನು ಕೇಳಿದ್ದಾರೆ ಮೌಲ್ವಿ ಮೌಲಾನಾಗಳು ಅನ್ನುವಂಥ ಮಾತನ್ನು ಹೇಳಿದ್ದೆ. ರಂಜಾನ್ ಬಂತು, ಈಗ ಒಂದು ತಿಂಗಳು ರೋಜಾ ಇರುತ್ತೆ. ರೋಜಾ ಆದಮೇಲೆ ರಂಜಾನ್ ಹಬ್ಬವನ್ನು ಆಚರಿಸಲಾಗತ್ತೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಜಾಮಾ ಮಸೀದಿಗೆ ಸುಣ್ಣ ಬಣ್ಣ ಬಳಿತೀವಿ, ಸ್ವಚ್ಛಗೊಳಿಸ್ತೀವಿ, ಅನುಮತಿಯನ್ನು ಕೊಡಿ ಅಂತ ಕೋರ್ಟಿಗೆ ಹೋಗಿದ್ರು ಇಂತಜಾಮಿಯಾ ಕಮಿಟಿಯವರು, ಮಸ್ಜಿದ್ ಇಂತಜಾಮಿಯಾ ಕಮಿಟಿ. ಇಂತಜಾಮ್ ಅಂತಂದರೆ ನಿರ್ವಹಣೆ ಮಾಡೋರು, ನಿರ್ವಹಣಾ ಮಂಡಳಿಯವರು ಹೈಕೋರ್ಟ್ಗೆ ಮೊರೆ ಹೋಗಿದ್ರು, ಅಲಹಾಬಾದ್ ಹೈಕೋರ್ಟ್ಗೆ. ನಿನ್ನೆ ಅಲಹಾಬಾದ್ ಹೈಕೋರ್ಟು ಇವರ ಮನವಿಯನ್ನು ತಿರಸ್ಕರಿಸಿದೆ. ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಸುಣ್ಣ ಬಣ್ಣ ಬಳಿಯುವ ಹಾಗಿಲ್ಲ. ಅಲ್ಲಿರುವಂಥ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದಕ್ಕೆ ಅನುಮತಿಯನ್ನು ಕೊಟ್ಟರೆ ನೀವು ಈ ಕೆಲಸವನ್ನು ಮಾಡಬಹುದಿತ್ತು. ಆದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದಕ್ಕೆ ಅನುಮತಿಯನ್ನು ಕೊಡದೇ ಇರುವುದರಿಂದಾಗಿ ನಿಮಗೆ ಸುಣ್ಣ ಬಣ್ಣ ಬಳಿಲಿಕ್ಕೆ ಅನುಮತಿಯನ್ನು ಕೋರ್ಟಿನಿಂದ ನೀಡಲಾಗುವುದಿಲ್ಲ. ಅದಕ್ಕಿಂತ ಮುಂಚೆ ASIನಿಂದ ಅವರು ಒಂದು ವರದಿಯನ್ನು ತರಿಸ್ಕೋತಾರೆ, ಸ್ಟೇಟಸ್ ರಿಪೋರ್ಟ್ ಅಂತ. ಏನು ರಿಪೋರ್ಟ್ ಕೊಡುತ್ತೆ ಪ್ರಾಚ್ಯ ಇಲಾಖೆ? ಪ್ರಾಚ್ಯ ಇಲಾಖೆ ಹೇಳುತ್ತೆ, ಈ ಮಸೀದಿಯಲ್ಲಿ ಈಗಾಗಲೇ ಯಾವ ಸಂರಕ್ಷಿತ ಕಟ್ಟಡ ಇದೆಯೋ ಆ ಕಟ್ಟಡದ ನೆಲವನ್ನು ವಿರೂಪಗೊಳಿಸಲಾಗಿದೆ, ಟೈಲ್ಗಳನ್ನು ಹಾಕಲಾಗಿದೆ, ಗೋಡೆಗಳಿಗೆ ತಮಗೆ ಇಷ್ಟ ಬಂದ ಬಣ್ಣವನ್ನು ಬಳಿಯಲಾಗಿದೆ, ಸಂಪೂರ್ಣವಾಗಿ ಅದರ ಸ್ವರೂಪವನ್ನು ಬದಲಿಸಲಾಗಿದೆ. ಇದು ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಆ್ಯಕ್ಟ್ ಪ್ರಕಾರ ಕಾನೂನು ಬಾಹಿರವಾದ ಕೆಲಸ. ಆದ್ದರಿಂದ ಇವರಿಗೆ ಸುಣ್ಣ ಬಣ್ಣ ಬಳಿಯಲಿಕ್ಕೆ ಅನುಮತಿಯನ್ನು ಕೊಟ್ಟರೆ ಅದರ ಮೂಲ ಸ್ವರೂಪವನ್ನು ಕೂಡ ನಾಶ ಮಾಡುವ, ಅದಕ್ಕೆ ಧಕ್ಕೆ ತರುವ ಕೆಲಸ ಮಾಡ್ತಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಈ ರೀತಿ ಅನುಮತಿಯನ್ನು ಕೋರ್ಟು ಕೊಡಬಾರದು ಅಂತ ASI ತನ್ನ ಸ್ಟೇಟಸ್ ರಿಪೋರ್ಟನ್ನು ಕೋರ್ಟಿಗೆ ದಾಖಲಿಸಿತ್ತು ಅಫಿಡವಿಟ್ ಮೂಲಕ. ಈಗ ಹೈಕೋರ್ಟು ಅದನ್ನು ಸಾಕ್ಷ್ಯವನ್ನು ಪರಿಗಣಿಸಿ ಈಗ ಸುಣ್ಣ ಬಣ್ಣ ಬಳಿಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಆದರೆ ಸ್ವಚ್ಛಗೊಳಿಸಿಕೊಳ್ಳಲಿಕ್ಕೆ ನಿಮಗೆ ಅನುಮತಿ ಇದೆ ಅಂತ, ಕಸ ಹೊಡ್ಕೋಬೋದು ನೀವು ಅಂತ. ಯಾಕೆ ಕೋರ್ಟ್ ಹೀಗೆ ಹೇಳುತ್ತೆ, ಕೋರ್ಟ್ ಯಾಕೆ ಹೇಗೆ ಹೇಳುತ್ತೆ ಅಂತ ಆದರೆ ಕೋರ್ಟಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇವರು ಈ ಅಲಹಾಬಾದ್ ಹೈಕೋರ್ಟ್ನಲ್ಲಿ ತಿರಸ್ಕರಿಸಿದ ತಕ್ಷಣ ನೇರವಾಗಿ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಿಗೆ ಹೋದಾಗ ನಡೆದಂಥ ಹೈಕೋರ್ಟ್ನಲ್ಲಂಥ ವಾದ ಪ್ರತಿವಾದ ಏನು ಅಂತ ನೋಡ್ತಾರೆ. ಅಲ್ಲಿ ನೋಡಿದಾಗ ಶಿಷ್ಟಾಚಾರವನ್ನು ಪಾಲಿಸಲಾಗಿದೆಯೋ ಇಲ್ವೋ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಮಾಹಿತಿಯನ್ನು ಪಡೆಯಲಾಗಿದೆಯೋ ಇಲ್ವೋ, ಅವರು ಏನಂತ ವರದಿ ಕೊಟ್ಟಿದ್ದಾರೆ, ಸರ್ಕಾರದ ಸ್ಟೇಟಸ್ ರಿಪೋರ್ಟ್ ಏನು, ಎಲ್ಲವನ್ನು ಇಟ್ಟುಕೊಂಡು ನೋಡಿ ಅದಾದ ಮೇಲೆ ನಿರ್ದೇಶನವನ್ನು ಕೊಟ್ಟಿದ್ದಾರ ನೋಡಿ ಸುಪ್ರೀಂ ಕೋರ್ಟು ತೀರ್ಮಾನವನ್ನು ಕೈಗೊಳ್ಳುತ್ತೆ. ಆದ್ದರಿಂದ ಕೋರ್ಟು ಇದೆಲ್ಲವನ್ನ ಪರಿಗ್ರಹಿಸಿ ತನ್ನ ತೀರ್ಪನ್ನು ನಿನ್ನೆ ಕೊಟ್ಟಿದೆ. ನಾವು ಬರುವಂಥ ಮಾರ್ಚ್ 4ನೇ ತಾರೀಕಿಗೆ ಇದರ ಕುರಿತಾದಂಥ ವಿಚಾರಣೆ ನಡೆಯಲಿದೆ. ನೋಡಿ ಹೇಗಾಗತ್ತೆ ಅದು ಅಂತ ಫಸ್ಟ್ ಹೇಳ್ಬಿಡ್ತೀನಿ.
ಇದು ಯಾವ ರೀತಿ ಅಂತಂದರೆ, ಯಾವುದೋ ಒಂದು ಮನೆಯನ್ನು ನಾವು ಹೊಕ್ಕೋತೀವಿ. ಹೊಕ್ಕೊಂಡ ತಕ್ಷಣ ನಮ್ಮ ಮನೆ ಅಲ್ಲ ಅದು. ಆ ಮನೆ ಹೊಕ್ಕೊಂಡ ತಕ್ಷಣ ಮೊದಲು ಹೋಗಿ ಅಲ್ಲಿ ಟ್ಯಾಕ್ಸ್ ಕಟ್ಟಲಿಕ್ಕೆ ಹೋಗೋದು. ಟ್ಯಾಕ್ಸ್ ಕಟ್ಟಲಿಕ್ಕೆ ಹೋಗುವ ಮೂಲಕ ಈ ಮನೆ ನಮ್ಮದೇ ಅಂತ ಸಾಬೀತು ಮಾಡುವಂಥ ಪ್ರಯತ್ನ. ಅದಾದ ಮೇಲೆ ಅಗತ್ಯ ಬಿದ್ದರೆ ಸುಣ್ಣ ಬಣ್ಣ ಬಳಿಲಿಕ್ಕೆ ಪರ್ಮಿಷನ್ ಪಡಿಬೇಕು ಅಂತ ನಗರ ಪಾಲಿಕೆ ಕಾಯ್ದೆ ಇದ್ದರೆ ನಗರ ಪಾಲಿಕೆಗೆ ಒಂದು ಲೆಟರ್ ಕೊಡೋದು ಕಮಿಷನರ್ಗೆ, ಏನಂತ, ನಾನು ನನ್ನ ಮನೆಯ ಸುಣ್ಣ ಬಣ್ಣವನ್ನು ಬಳಿತಾ ಇದ್ದೀನಿ, ದಯವಿಟ್ಟು ಇದಕ್ಕೆ ಅನುಮತಿ. ನೋಡಲಿಕ್ಕೆ ಮೇಲ್ನೋಟಕ್ಕೆ ಇದು ಕಾನೂನುಬದ್ಧವಾಗಿ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ ಮಸ್ಜಿದ್ ಇಂತಜಾಮಿಯಾ ಕಮಿಟಿಯವರು ಅಂತ ಕಾಣುತ್ತೆ. ಆದರೆ ಒಳಗೆ ಏನಿರುತ್ತೆ ಅಂತಂದರೆ ಅಲ್ಲಿರುವಂಥ ಮೂಲ ಸ್ವರೂಪ ಏನಿದೆ ಅದನ್ನು ಸಂಪೂರ್ಣವಾಗಿ ಧಕ್ಕೆ ತರೋದು, ಅಲ್ಲಿರುವಂಥ ದೇವಸ್ಥಾನದ ಸ್ವರೂಪವನ್ನು ನಾಶ ಮಾಡುವುದು ಇದರಿಂದಿರುವಂಥ ಉದ್ದೇಶ ಅಂತ ಮೇಲ್ನೋಟಕ್ಕೆ ಗೊತ್ತಾಗತ್ತೆ. ನೋಡಿ ಯಾವ ರೀತಿ ಇವರ ವಕೀಲರು ಆಲೋಚನೆ ಮಾಡ್ತಾರೋ ಇಲ್ಲೋ ಅಂತ ಗೊತ್ತಿಲ್ಲ. ಯಾಕಂದರೆ ಇದು ಹೇಗಾಗತ್ತೆ, ಶುಕ್ರವಾರ ದಿವಸ ಎಲ್ಲ ನಮಾಜ್ಗೆ ಹೋಗ್ತಾರೆ, ಅಲ್ಲಿ ಮೌಲ್ವಿ ಮೌಲಾನಾಗಳು ಹೇಳ್ತಾರೆ ಅಂತ, ದೇಕ್ ದೇಕ್ ಲೇಕ್ ಜಾವೋ ಲೇಕ್ ಜಾಕೋ ಹಾ ಅಲಹಾಬಾದ್ ಹೈಕೋರ್ಟ್ ಮೇ ಡಾಲೋ ಪಿಟಿಷನ್ ಡಾಲೋ ಕ್ಯಾ ಹೋತಾ ಕೆತ್ತೆ ಹೋತಾ ಖರ್ಚೆ 2 ಲಾಖ ರೂಪಾಯಿ 2 ಲಾಖ they ದೇಂಗೆ ತುಮಿ ಜಾವ್ ಅಂತ ವಕೀಲ್ ಇದ್ದವ್ ತೊಗೊಂಡೋಗಿ ಕೇಸ್ ಹಾಕ್ತಾನೆ, ಹೋಗಿ ನಮಗೆ ಅನುಮತಿ ಕೊಡಿ ಅಂತ ಕೋರ್ಟಿಗೆ ಹೋಗಿ ವಾದವನ್ನು ಮಂಡನೆ ಮಾಡ್ತಾನೆ. ಯಾವ ವಕೀಲಿಗೆ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಆ್ಯಕ್ಟ್ ಏನು ಅಂತ ಗೊತ್ತಿಲ್ವೋ ಆತ ಮಾತ್ರ ಇಂಥ ಅಸಂಬದ್ಧ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ. ಗೊತ್ತಿದ್ದರೆ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಆ್ಯಕ್ಟ್ ಏನು ಹೇಳುತ್ತೆ? ಯಾವುದೇ ಒಂದು ಸಂರಕ್ಷಿತವಾದಂಥ ಮಾನ್ಯುಮೆಂಟ್ ಏನಿದೆ ಅದರ ಮೂಲ ಸ್ವರೂಪಕ್ಕೆ ಧಕ್ಕೆಯನ್ನು ತಂದರೆ ಅದು ಕಾನೂನಿಗೆ ವಿರುದ್ಧವಾದದ್ದು, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬಹುದು, ಜೈಲಿಗೆ ಕಳಿಸ್ಬೋದು. ನಾವು ಬೇಲೂರು ಹಳೆಬೀಡು ಹೋಗ್ತೀವಿ, ಬರೀ ಮುಟ್ಟಲಿಕ್ಕೆ ಬಿಡೋದಿಲ್ಲ. ಅದ್ರ ಮೇಲೆ ನೀವು ಚಿತ್ರ ಬರೆಯೋದು, ಹೆಸರು ಹಾಕೋದು, I love you ಅನ್ನೋದೆಲ್ಲ ಕಾಲ ಹೊರಟೋಯ್ತು. ಅಂದರೆ ಎಲ್ಲ ಕಡೆ ಆ ರೀತಿಯಾದಂಥ ಫಲಕವನ್ನು ಹಾಕಲಾಗಿರುತ್ತೆ ಮತ್ತು ಅದಕ್ಕೆ ವಿಧಿಸುವಂಥ ಜುಲ್ಮಾನೆ, ಅದಕ್ಕಿರುವಂಥ ಶಿಕ್ಷೆ ಎಲ್ಲವನ್ನು ನಮೂದಿಸಲಾಗಿರುತ್ತೆ. ಜೊತೆಗೆ ಅದಕ್ಕೋಸ್ಕರ ವಾಚ್ಮನ್ ಇರ್ತಾರೆ. ಇದು ಸ್ವತಃ ಹರಿಹರೇಶ್ವರ ದೇವಸ್ಥಾನ ಅಂತ ಗೊತ್ತು, ಅದರ ಮುಂಭಾಗದಲ್ಲಿ ಮತ್ತು ಅದರ ಒಳಭಾಗದಲ್ಲಿ ಮಸೀದಿಯನ್ನು ಕಟ್ಕೊಂಡಿದ್ದಾರೆ ಅಂತ ಸ್ಪಷ್ಟವಾಗಿ ಅಲ್ಲಿಯ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರ ಈಗಾಗಲೇ ಸ್ಟೇಟಸ್ ರಿಪೋರ್ಟ್ ಕೊಟ್ಟಿದೆ. ಕಾನೂನು ಬಾಹಿರವಾಗಿ ಮೊದಲು ಅದನ್ನು ದೇವಸ್ಥಾನದ ಸ್ವರೂಪವನ್ನು ಬದಲಿಸಿ ಮಸೀದಿಯನ್ನಾಗಿ ಮಾಡಲಾಗಿದೆ. ಆ ಮಸೀದಿಯ ಮುಂಭಾಗವನ್ನು ರಸ್ತೆಯ ಜಾಗದಲ್ಲಿ ಕಟ್ಟಲಾಗಿದೆ. ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಇದು ಸರ್ಕಾರಿ ಜಾಗದಲ್ಲಿ ಮಸೀದಿಯನ್ನು ಕಟ್ಕೊಳ್ಳಲಾಗಿದೆ. ಮೊದಲನೇದಾಗಿ ಪ್ರೊಟೆಕ್ಟೆಡ್ ಮ್ಯಾನ್ಯುಮೆಂಟನ್ನು ಹಾಳು ಮಾಡಿದ್ದು, ಎರಡನೇದ್ದು ಸರ್ಕಾರಿ ಜಮೀನಿನಲ್ಲಿ ಇದರ ಮುಂದುವರೆದ ಭಾಗವನ್ನು ಅನುಮತಿ ಇಲ್ಲದೆ ಕಟ್ಕೊಂಡದ್ದು. ಹಾಗಾದ್ರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ, ಹಾಗಾದ್ರೆ ಇಷ್ಟೆಲ್ಲ ಮಾಡುವಾಗ ಹಾಗಾದ್ರೆ ಈ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಏನು ಮಾಡ್ತಾ ಇತ್ತು? ಅವ್ರು ಸುಮ್ಮನೆ ಕೂತಿದ್ರಾ? ಪ್ರಶ್ನೆ ಬರೋದು ಅದೇ ಬರುತ್ತೆ. ಏನಾಗುತ್ತೆ, ಅಲ್ಲಿರುವಂಥ ಸರ್ಕಾರ ಇವರ ಪರವಾಗಿ ಇದ್ದು ಬಿಟ್ಟರೆ, ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ವಿರುದ್ಧವಾಗಿ ಮತ್ತು ಮಸೀದಿಯವರ ಪರವಾಗಿ ಇದ್ದು ಬಿಟ್ಟರೆ, ಅವಾಗ ASIನವ್ರು ಏನು ಮಾಡ್ಲಿಕ್ಕೆ ಸಾಧ್ಯವೇ ಆಗಲ್ಲ. ನಮ್ಗೆ ಹೋದ್ರೆ ಕಲ್ಲು ಹೊಡಿತಿದ್ರು ಅಂತ ASI ಅಧಿಕಾರಿಗಳು ರಾಷ್ಟ್ರೀಯ ವಾಹಿನಿಗಳ ಮುಂದೆ ಇಂಟರ್ವ್ಯೂ ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ, ಈ ಜಾಮಾ ಮಸೀದಿ ಮುಂದ್ಗಡೆ ಹೋದರೆ ನಮಗೆ ಕಲ್ಲಿಂದ ಹೊಡಿತಾ ಇದ್ರು, ಅದಕ್ಕೆ ನಾವು ಹೆದರ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ವಿ, ನಾವು ಹಿಂಗಾಗಿ ಅದ್ರ ಒಳಗಡೆ ಪ್ರವೇಶ ಮಾಡೋ ಪ್ರಯತ್ನ ಮಾಡಲಿಲ್ಲ ಮತ್ತು ಅವ್ರ ಮೂಲ ಸ್ವರೂಪವನ್ನು ಧಕ್ಕೆ ಮಾಡಿದರೂ ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯವಾಗಿಲ್ಲ ಅಂತ ತಮ್ಮ ಅಸಹಾಯಕತೆಯನ್ನು ಪ್ರದರ್ಶಿಸ್ತಾರೆ. ನವೆಂಬರ್ 24ನೇ ತಾರೀಕಿನ ಸರ್ವೆ ಮಾಡಲಿಕ್ಕೆ ಹೋದ ಸಂದರ್ಭದಲ್ಲಿ ನೋಡಿ, ಇವರು 2 ಸಲ ಸರ್ವೆ ಆಗುತ್ತೆ. ಮೊದಲೇ ದಿವಸ ಅರ್ಧ ಆಗತ್ತೆ, ಮತ್ತೆ ಎರಡನೇ ಸಲ ಮಾಡ್ತಾರೆ. ಆವಾಗ ಯಾರು ಇದರ ಪರವಾಗಿ ವಾದ ಮಂಡನೆಗೆ ಕೋರ್ಟ್ಗೆ ಹೋಗಿರ್ತಾರೋ ಸರ್ವೆ ಮಾಡಿಸ್ಬೇಕು ಅಂತ ವಿಷ್ಣುಶಂಕರ್ ಜೈನ್ ಅವ್ರನ್ನ ಮತ್ತು ಅವರ ಜೊತೆಗಿದ್ದಂಥ ಸ್ಟಾಫ್ ಏನಿದ್ದಾರೆ ಅವರನ್ನು ಹತ್ಯೆ ಮಾಡುವಂಥ ಪ್ರಯತ್ನ ಇತ್ತು ಅಂತ ಈಗ ದಾಖಲಾತಿಗಳು ಹೇಳ್ತಾ ಇದ್ದಾವೆ. ಆತ ಈಗ ಹೋಗಿ ಯುನೈಟೆಡ್ ಅರಬ್ ಎಮಿರೇಟ್ಸಲ್ಲಿ ಕೂತ್ಕೊಂಡಿದ್ದಾನೆ. ಅಲ್ಲಿಯ ಸ್ಥಳೀಯ ಮುಖಂಡ ಪರಾರಿಯಾಗಿದ್ದಾನೆ. ಅವನ ಮೇಲೆ 300 ಬೈಕುಗಳ ಕಳ್ಳತನ ಮಾಡಿದಂಥ ಆರೋಪ ಇದೆ. ಆತ ಕೋಟಿಗಟ್ಟಲೆ ದುಡ್ಡನ್ನು ಫಂಡ್ ಮಾಡ್ತಾನೆ ಇಲ್ಲಿಗೆ ಸಂಭಲ್ಗೆ ಮಾಡಿ, ಅದನ್ನು ಹೇಗಾದರೂ ಮಾಡಿ ಇವರು ಯಾರು ಇದರ ತಂಟೆಗೆ ಬರಲಾರ್ದಾಗ ನೋಡ್ಕೋಬೇಕು ಅಂತ ಅಲ್ಲಿಂದನೇ ಪ್ರಯತ್ನ ಮಾಡ್ತಾನೆ. ಉದ್ದೇಶ ಏನು? ಒಬ್ಬ ವಿಷ್ಣುಶಂಕರ್ ಜೈನನ್ನು ನಾವು ಹೊಡೆದು ಸಾಯಿಸಿಬಿಟ್ರೆ ಮತ್ತೊಬ್ಬ ವಕೀಲ ಧೈರ್ಯ ಮಾಡಿ ಬಂದು ವಾದ ಮಂಡನೆಗೆ ಬರೋದಿಲ್ಲ. ಇನ್ನು 20 ವರ್ಷ ಯಾವುದೇ ಮಸೀದಿಯ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ, ಯಾವುದೇ ಹಿಂದೂ ದೇವಸ್ಥಾನದ ಪರವಾಗಿ ಪೈರವಿ ಮಾಡಲಿಕ್ಕೆ, ಕೋರ್ಟ್ಗೆ ಹೋಗಿ ವಾದ ಮಂಡನೆ ಮಾಡಲಿಕ್ಕೆ ಎಲ್ಲ ಇಡೀ ದೇಶದಲ್ಲಿರುವ ವಕೀಲರು ಹೆದರ್ತಾರೆ. ರಾಷ್ಟ್ರ ಮಟ್ಟದಲ್ಲಿ ಇದು ದೊಡ್ಡ ಸುದ್ದಿ ಆಗತ್ತೆ. ಹಿಂದೂಗಳನ್ನು ಬೆದರಿಸುವ ಒಂದು ತಂತ್ರವಾಗಿ ಈ ವಿಷ್ಣುಶಂಕರ್ ಜೈನನ್ನು ಮತ್ತು ಉಳಿದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಜೊತೆಗೆ ಉಳಿದ ಸಿಬ್ಬಂದಿ ವರ್ಗದವರು ಏನಂತಾರೆ ಸಮೀಕ್ಷೆಗಿದ್ದಂಥವ್ರು, ಅವರೆಲ್ಲರನ್ನು ಕೊಲೆ ಮಾಡುವಂಥ, ಹತ್ಯೆ ಮಾಡುವಂಥ ಸಂಚು ನಡೀತದೆ. ಅವರಪ್ಪ ಹರಿಶಂಕರ್ ಜೈನ್ ಯಾಕೆ ಕೊಳ್ಳೋಲ್ಲ? ಯಾಕೆಂದ್ರೆ ವಯಸ್ಸಾಗಿದೆ, ಅವ್ರು ಕೊಂದ್ರೆ ಏನು ಪ್ರಯೋಜನ ಇಲ್ಲ. ಒಬ್ಬ ಯಂಗ್ಸ್ಟರ್ನ ಕೊಂದಾಗ ಉಳಿದವರು ಒಂದ್ಸಲ ಪತ್ರಗುಟ್ಟು ಹೋಗ್ತಾರೆ. ಇದು ಲೆಕ್ಕಾಚಾರ ಇರುತ್ತೆ. ಅಂದರೆ ಮತಾಂಧ ಶಕ್ತಿಗಳು ಯಾವ ರೀತಿ ಈ ದೇಶದಲ್ಲಿ ಕೆಲಸ ಮಾಡ್ತವೆ ಅನ್ನೋದನ್ನು ಆಲೋಚನೆ ಮಾಡಿ. ಈ ದೇಶವನ್ನು ಇಬ್ಬಾಗ ಮಾಡಲಾಯ್ತಲ್ಲ, ಆ ಕಡೆ ಪಾಕಿಸ್ತಾನ ಮಾಡಿದ್ರಲ್ಲ, ಅವಾಗ ಒಂದು ಯಾರು ನಮಗೆ ಪಾಕಿಸ್ತಾನ ಬೇಕು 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 ಅಂತ ಇದ್ರು ಅವರೆಲ್ಲ ಇಲ್ಲೇ ಉಳಿದ್ಬಿಟ್ರು. ಯಾರು ಪಾಪ ಇಲ್ಲೇ ಅಗ್ರಿಕಲ್ಚರ್ ಮಾಡ್ಕೊಂಡು ಎಲ್ಲ ಇದ್ರು ಪಂಜಾಬಿಗಳನ್ನ, ಅವ್ರನ್ನೆಲ್ಲ ಅಲ್ಲಿಗೆ ತಳ್ಳಾಯ್ತು, ಪಾಕಿಸ್ತಾನದ ಲಿಮಿಟಿಗೆ ಓಡಿಸಲಾಯ್ತು. ಅವ್ರಿಗೆ ಉರ್ದು ಬರಲ್ಲ, ಅವರ ಮದರ್ ಟಂಗು ಅಲ್ಲ, ಮತ್ತು ಅವರ ಧರ್ಮವೂ ಇಸ್ಲಾಂ ಧರ್ಮ ಅಲ್ಲ. ಅವರೆಲ್ಲ 23% ಪಾಕಿಸ್ತಾನಕ್ಕೆ ಹೋಗಿ ಕೂತ್ಕೊಂಡ್ರು. ಯಾರು ಪಾಕಿಸ್ತಾನ ಆಗಬೇಕು, ಇಬ್ಬಾಗ ಆಗಬೇಕು, ದೇಶ ಒಡಿಬೇಕು ಅಂತ ಪ್ರಯತ್ನ ಮಾಡಿದರು, ಅವರೆಲ್ಲ ಉತ್ತರ ಭಾಗದಲ್ಲಿ, ಭಾರತದ ಉತ್ತರ ಭಾಗದಲ್ಲಿ ಅವರೆಲ್ಲ ಸೆಟ್ಲ್ ಆಗಿಬಿಟ್ರು. ಅವರೆಲ್ಲ ಬಂದು ಉತ್ತರ ಪ್ರದೇಶದಲ್ಲಿ ಕೂತಿದ್ದಾರೆ. ಮತಾಂಧ ಶಕ್ತಿಗಳಿದ್ದಾವೆ. ಇವರ ಸ್ಲೋಗನನ್ನು ಕೇಳಬೇಕು ನೀವು. ಏನಂತಾರೆ ಅಂದರೆ ಇವರು ಹಕ್ಸೆಲಿಯಾ ಪಾಕಿಸ್ತಾನ್, ಛೀನ್ ಲೇಂಗೆ ಹಿಂದೂಸ್ತಾನ್ ಅಂತ, ಹಕ್ಸಲಿಯ ಪಾಕಿಸ್ತಾನ್ ಛೀನ್ ಲೇಂಗೆ ಹಿಂದೂಸ್ತಾನ್ ಅಂದರೆ ಹಕ್ಕಿನಿಂದ ನಾವು ಪಾಕಿಸ್ತಾನ ತೊಗೊಂಡೇವಿ, ಹಿಂದೂಸ್ತಾನವನ್ನು ಕಿತ್ಕೋತೀವಿ ಅನ್ನುವಂಥ ಮನೋಧರ್ಮದವರು ಇರೋದು. ಅವ್ರಿಗೆ ಸೊಪ್ಪು ಹಾಕ್ಲಿಕ್ಕೆ ನಮ್ಮ ಅಖಿಲೇಶ್ ಯಾದವ್ ಥರದಂಥವ್ರು ಮತ್ತು ಸಮಾಜವಾದಿ ಪಾರ್ಟಿ, ಕಾಂಗ್ರೆಸ್ಸು, ಎಲ್ಲ ಪಕ್ಷಗಳು ಅವ್ರಿಗೆ ಸೊಪ್ಪು ಹಾಕ್ಕೊಂಡು ಅವ್ರು ಹೇಳ್ದಂಗೆ ಕೇಳಿಕೊಂಡು ರಾಜಕಾರಣ ಮಾಡ್ಕೊಂಡು ಬರ್ತಾ ಇದ್ದಾವೆ. ಒಬ್ಬ ಯೋಗಿ ಆದಿತ್ಯನಾಥ್ ಕಳೆದ 10 ವರ್ಷದಿಂದ ಈ ರೀತಿಯಲ್ಲಿ ಬೇರೂರದೆ ಹೋಗಿದ್ರೆ, 2017ರಿಂದ ಈಚೆಗೆ ಬಂದು ಬರದೇ ಹೋಗಿದ್ರೆ ಉತ್ತರ ಪ್ರದೇಶದ ಸ್ಥಿತಿ ಹೇಗಿರುತ್ತೋ ಅನ್ನೋದನ್ನು ಆಲೋಚನೆ ಮಾಡಿ, ಮೊಘಲರು ಬಂದು ನಮ್ಮ ದಾಳಿ ಮಾಡಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಈ ದೇಶದಲ್ಲಿ ಇರುವಂಥ ಜನ ನಮ್ಮ ಹಿಂದೂಗಳ ಮೇಲೆ ಆ ರೀತಿಯಾದಂಥ ಅತ್ಯಾಚಾರ ದೌರ್ಜನ್ಯ ನಡೆಸಿದರೆ ಅಚ್ಚರಿ ಪಡಬೇಕಾಗಿರಲ್ಲ. ಅಂಥ ಹೀನಾಯ ಸ್ಥಿತಿಗೆ ನಾವು ಹೋಗ್ತಾ ಇದ್ವಿ. ದೇವರ ದಯೆ, ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅನ್ನೋ ಹಾಗೆ ಸಮಯ ಸಮಯಕ್ಕೆ ಕೃಷ್ಣ ಪರಮಾತ್ಮ ಬೇರೆ ಬೇರೆ ಸ್ವರೂಪದಲ್ಲಿ ಬರ್ತಾನಂತೆ. ಈಗ ಮಾನವ ಸ್ವರೂಪದಲ್ಲಿ ಬಂದಿದ್ದಾನೆ ಅಂತ ನನಗನ್ಸತ್ತೆ. ಇಲ್ಲದೆ ಹೋಗಿದರೆ ಹಿಂದೂ ಧರ್ಮ ಈ ರೀತಿಯದಾದಂಥ ಪುನರುತ್ಥಾನವನ್ನು ಕಾಣುವ ಸಾಧ್ಯತೆ ಇರಲಿಲ್ಲ. ಇವತ್ತೇನಾದರೂ 1978ರಲ್ಲಿ ದಾಳಿ ಮಾಡಿ ಎಲ್ಲ ಹಿಂದೂಗಳನ್ನು ಸಂಬಲ್ನಿಂದ ಓಡಿಸಿದ್ರು ಅಂಥ ಸಂಬಲ್ನಲ್ಲಿ 19 ಕೊಳೆಗಳು ಲಭ್ಯ ಆಗಿದ್ದಾವೆ, ನೂರಾರು ದೇವಸ್ಥಾನಗಳು ಲಭ್ಯ ಆಗಿದ್ದಾವೆ. ಅತಿ ದೊಡ್ಡದಾದಂಥ ಹಿಂದೂ ಕಾರಿಡಾರ್ ಆಗುವ ನಿಟ್ಟಿನಲ್ಲಿ ಕೆಲಸವನ್ನು ಯೋಗಿ ಆದಿತ್ಯನಾಥ್ ಮಾಡ್ತಾ ಇದ್ದಾರೆ. ಇದು ದೇವರ ಕೃಪೆ ಅಲ್ಲದೆ ಇನ್ನೇನಿರ್ಲಿಕ್ಕೆ ಸಾಧ್ಯ ರೀ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.